ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು Karnataka TET paper 1 ಮತ್ತು ಪೇಪರ್ 2 ಹೊಸ ಸಿಲೆಬಸ್ ಬಗ್ಗೆ ನಾವು ಇಲ್ಲಿ ನೋಡೋಣ. ಜೊತೆಗೆ ಇಲಾಖೆ ಪ್ರಕಟಿಸಿದ ರೆಫರೆನ್ಸ್ ಬುಕ್ ಬಗ್ಗೆ ಕೂಡ ನಾವಿಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಕನ್ನಡ ವಿಷಯದ ಬಗ್ಗೆ ನೋಡೋದಾದ್ರೆ ಪೇಪರ್ 1 ಮತ್ತು ಪೇಪರ್ 2 ಒಂದೇ ಸಿಲೆಬಸ್ ಇರುತ್ತೆ. ಅಂದರೆ ನೀವು ಪೇಪರ್ 1 ಬರೆದ್ರೂ ಇದೇ ಸಿಲೆಬಸ್, ಪೇಪರ್ 2 ಬರೆದ್ರೂ ಇದೇ ಸಿಲೆಬಸ್ ಇರುತ್ತೆ. ಇದರಲ್ಲಿ ನೋಡ್ರಿ, ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣ ಇದು 15 ಮಾರ್ಕ್ಸ್ಗೆ ಇರುತ್ತೆ. ಅಂದರೆ ನೀವು ಇಷ್ಟು ಟಾಪಿಕ್ಸನ್ನು ನೀವು ಓದ್ಕೊಂಡ್ಬಿಟ್ರೆ ನಿಮಗೆ 15 ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ನಂತರ ನೋಡೋದಾದ್ರೆ ಕನ್ನಡ ಬೋಧನಾಶಾಸ್ತ್ರ ಇಷ್ಟನ್ನು ನೀವು ಓದ್ಕೊಂಡ್ರೆ ಇಲ್ಲಿ ನಿಮಗೆ 15 ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ರೆಫರೆನ್ಸ್ ಬುಕ್ಸ್ ನೋಡ್ರಿ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ರೆಫರ್ ಮಾಡ್ರಿ. ಮತ್ತು ನಿಮ್ಮ ಕಡೆ ಅದನ್ನು ಇದೆ ಮತ್ತು ಗೌರ್ಮೆಂಟ್ ಬುಕ್ಸ್ನು ಇದಾವೆ ಅಂತೇಳಿ ಎಲ್ಲನೂ ಓದೋಕೆ ಹೋಗ್ಬೇಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಯಾವ್ದನ್ನ ಒಂದನ್ನು ನೀವು ಮಲ್ಟಿಪಲ್ ಟೈಮ್ಸ್ ರಿವಿಷನ್ ಮಾಡಿರಿ, ಚೆನ್ನಾಗಿ ಓದ್ರಿ ಅಷ್ಟೇ. ನೆಕ್ಸ್ಟ್ ಇಂಗ್ಲೀಷ್ ಸಿಲೆಬಸ್ ಬಗ್ಗೆ ನೋಡೋದಾದ್ರೆ ಪೇಪರ್ 1 ಮತ್ತು ಪೇಪರ್ 2 ಇದೂ ಕೂಡ ಸೇಮ್, ಇಬ್ಬರಿಗೂ ಸೇಮ್ ಇರುತ್ತೆ, ಏನೂ ಚೇಂಜ್ ಇರೋದಿಲ್ಲ. ಗ್ರಾಮರು, ಪ್ಯಾಸೇಜು ಎಲ್ಲ ಕೂಡಿ 15 ಮಾರ್ಕ್ಸ್ಗೆ ಇರುತ್ತೆ, ಉಳಿದಿದ್ದು 15 ಮಾರ್ಕ್ಸ್ ಪೆಡಗಾಜಿ ಇರುತ್ತೆ. ನೆಕ್ಸ್ಟ್ ರೆಫರೆನ್ಸ್ ಬುಕ್ಸ್ ನೋಡ್ರಿ, ನಾನು ಇಲ್ಲಿ ವಿಡಿಯೋನ ಸ್ಕ್ರೋಲ್ ಮಾಡ್ತೀನಿ, ನೀವು ಪಾಸ್ ಮಾಡಿ ನೋಡ್ಬೋದು, ಇಲ್ಲಾಂದರೆ ವಿಡಿಯೋ ಭಾಳ ಲೆಂದಿ ಆಗುತ್ತೆ. ನಿಮಗೆ ಈ ಸಿಲೆಬಸ್ PDF ಬೇಕಾಗಿದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ, ಅಲ್ಲಿ ನಾನು ಆಲ್ರೆಡಿ TET, CTET, gpstr syllabus ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ನೋಡ್ರಿ, ಸೋಷಿಯಲ್ ಸೈನ್ಸ್ ಕ್ಯಾಂಡಿಡೇಟ್ ಇದ್ದರೆ ನೀವು ನಿಮ್ಮ ಒಂದು ಇತಿಹಾಸ ರಿಲೇಟೆಡ್ ಸಿಲೆಬಸ್ ನೋಡ್ರಿ, ಆಧಾರಗಳು, ಭರತವರ್ಷ, ಪ್ರಾಚೀನ ನಾಗರಿಕತೆಗಳು, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮಗಳು, ಇವೆಲ್ಲ ನೀವು ಓದ್ಕೊಳ್ಬೇಕು. ಅಂದರೆ ನೀವು ಅಪ್ ಟು 12 ತನಕ ಓದ್ಕೊಂಡ್ರೆ ಭಾಳ ಬೆಸ್ಟ್ ಇದು. ನೆಕ್ಸ್ಟ್ ನೋಡ್ರಿ, ಮ್ಯಾಥ್ಸ್ ಸಿಲೆಬಸ್. ನೀವು ಏನಾದರೂ ಪೇಪರ್ 1ಗೆ ನೀವು ಎಕ್ಸಾಮ್ ಬರೀತಾ ಇದ್ರೆ ಮ್ಯಾಥ್ಸ್ ಸಿಲೆಬಸ್ ಇಷ್ಟಿದೆ ನೋಡ್ರಿ. Number system, square and square roots, data handling, comparing quantities, algebra, geometry, ಇವೆಲ್ಲ ನಿಮ್ಗೆ ಇವೆಲ್ಲ ಇರುತ್ತೆ. ನೀವು ಪೇಪರ್ 2ಗೆ ನೀವು ಓದ್ತಾ ಇದ್ರೆ ಇಲ್ಲಿ ನೋಡ್ರಿ, ಇಲ್ಲಿನೂ ಆಲ್ಮೋಸ್ಟ್ ಅಲ್ಲಿ ಸೇಮ್ ಇದೆ, ಬಟ್ ಸ್ವಲ್ಪ ಅಷ್ಟೇ, ಸ್ವಲ್ಪ ಜಾಸ್ತಿ ಇದೆ ಇಲ್ಲಿ ಕಾನ್ಸೆಪ್ಟ್ಸ್.
ಇದಾದ ನಂತರ ನೋಡ್ರಿ, ಇಲ್ಲಿ ನಿಮಗೆ ರೆಫರೆನ್ಸ್ ಬುಕ್ಸ್ ನೀವು ಏನು ರೆಫರ್ ಮಾಡಬೇಕು ಅಂತೇಳಿ ಇಲ್ಲಿ Karnataka State Board text books ನೀವು 10th ತನಕ ಓದಿರೋ ನಡೀತದ, ಅಷ್ಟೇ ಸಾಕು ಅಂತೇಳಿ ಕೊಟ್ಟಿದ್ದಿಲ್ಲಿ. ಅಂದರೆ ಮ್ಯಾಥ್ಸ್ಗೆ ನೀವು 12th ತನಕ ಓದಬೇಕು ಅಂತೇಳಿ ಏನು ಇಲ್ಲಿ ಕೊಟ್ಟಿಲ್ಲ. ನೆಕ್ಸ್ಟ್ ನೋಡ್ರಿ, CDP child development and pedagogy, ಇದ್ರ ಸಿಲೆಬಸ್ ನೋಡ್ರಿ ಇಲ್ಲಿ ಇಷ್ಟೇ ನಿಮ್ಗೆ ಕೀವರ್ಡ್ಸ್ ಅಷ್ಟೇ ಕೊಟ್ಟಾರೆ. ಇದ್ರ ಬಗ್ಗೆ ನೀವು ಸರ್ಚ್ ಮಾಡಿದ್ರೆ ಭಾಳಷ್ಟು ವಿಡಿಯೋಸ್ಗಳು ಸಿಗ್ತಾವು. ಅದಕ್ಕೆ ನೀವು ಪ್ರತಿಯೊಂದು ಕೀವರ್ಡ್ಸನ್ನು ಅಂದರೆ ಫಾರ್ ಎಕ್ಸಾಂಪಲ್ ಚೈಲ್ಡ್ಹುಡ್ ಅಂತ ಇದೆಯಲ್ಲ, ಅದನ್ನು ನೀವು ಸರ್ಚ್ ಮಾಡಿದರೆ ಅದ್ರ ರಿಲೇಟೆಡ್ ಏನು ಬರ್ತಾವಲ್ಲ ಸೈಕಾಲಜಿ ಒಳಗೆ ಎಲ್ಲ ನೀವು ಎಲ್ಲ ಚೆನ್ನಾಗಿ ಓದ್ಕೊಳ್ಬೇಕು. ಇದು CDP syllabus paper 1 ಮತ್ತು ಪೇಪರ್ 2 ಎರಡಕ್ಕೂ ಸೇಮೇ ಇರುತ್ತೆ, ಏನು ಚೇಂಜ್ ಇರೋದಿಲ್ಲ ಇಲ್ಲಿ. ಇದಾದ ನಂತರ ನೋಡ್ರಿ, CDPಗೆ ಯಾವ್ಯಾವ ಬುಕ್ಸನ್ನು ನೀವು ರೆಫರ್ ಮಾಡಬೇಕು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಸೈಕಾಲಜಿ ಬುಕ್ಸ್ ಇರಲಿಲ್ಲ ಅಂತಂದರೆ ನಾನು ಆಲ್ರೆಡಿ ಟೆಲಿಗ್ರಾಮಲ್ಲಿ ನಾನು ಬುಕ್ಕನ್ನು ಶೇರ್ ಮಾಡಿದ್ದೀನಿ, ಅದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕೇ ಇದೆ, ಒಂದ್ಸಲ ನೀವು ಜಾಯ್ನ್ ಆಗಿ ನೋಡ್ಬೋದು. ನೆಕ್ಸ್ಟ್ ನೋಡ್ರಿ, ನೀವು ಪೇಪರ್ 1 ಎಕ್ಸಾಮ್ ಬರಿತಾ ಇದ್ರೆ ನೀವು ಅಪ್ ಟು 10 ತನಕ ನೀವು ಸಿಲೆಬಸನ್ನು ಕವರ್ ಮಾಡ್ಕೊಂಡ್ಬಿಡ್ರಿ ನೀಟಾಗಿ. ಯಾಕಂತಂದರೆ ಮೊದಲು 1 to 5 ಅಂದರೆ 5th ತನಕ ಬುಕ್ ಓದಿದ್ರೆ ಈಸಿಯಾಗಿ ನಾವು ಎಕ್ಸಾಮ್ ಪಾಸ್ ಮಾಡ್ಬೋದಾಗಿತ್ತು. ಬಟ್ ಈ ಸಲ ಹಂಗಿಲ್ಲ, ಅಂದರೆ ನೀವು 10th ತನಕನೂ ಯಾವ್ಯಾವ ಸಿಲೆಬಸ್ ಓದಬೇಕು ಅಂತೇಳಿ ಎಲ್ಲ ಇಲ್ಲಿ ಟಾಪಿಕ್ಸ್ ಕೂಡ ಇಲ್ಲಿ ಕೊಟ್ಟಾರೆ ನೋಡ್ರಿ.
ನೆಕ್ಸ್ಟ್ ನೋಡ್ರಿ, ಪೇಪರ್ 2. ನೀವು ಪೇಪರ್ 2 ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗ್ತಾ ಇದ್ರೆ, TET paper 2 exam ಬರಿತಾ ಇದ್ರೆ ನೀವು ಅಪ್ ಟು 12 ತನಕ ಓದಬೇಕು. ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಏನಾರು ಡೌಟ್ ಇದ್ರೆ ನೀವೇನು ಮಾಡಬೇಕು, ನಿಮಗೆ ಬೇಸಿಕ್ ಎಲ್ಲಿಂದ ಅದ್ ನೋಡ್ರಿ, 6th ಕ್ಲಾಸಿಂದ ಅದೇನೋ 5th ಕ್ಲಾಸಿಂದ ಅದೇನೋ ಅಂತೇಳಿ ನೋಡ್ರಿ, ಅಲ್ಲಿಂದ ನೀವು ಸ್ಟಾರ್ಟ್ ಮಾಡಿರಿ. ಓಕೆ, ಅಪ್ ಟು 12 ತನಕ ನೀವು ಓದಬೇಕು. ಸಿಲೆಬಸ್ ಜಾಸ್ತಿ ಇದೆ, ಅದಕ್ಕಾಗಿ ನೀವು ಈಗಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಿ. ಏನಾರ ತಿಳಿಲಿಲ್ಲ ಅಂತಂದರೆ ನೀವು ಕಮೆಂಟ್ ಮಾಡಿರಿ. Thank you, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ.